ನಮಸ್ತೆ ರೈತ ಬಾಂಧವರೇ, ನಾವು ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಶ್ರೀನಿವಾಸಪುರ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಹತ್ತು ವರ್ಷದಿಂದ ಇವರು ರೇಷ್ಮೆ ಮಾಡ್ತಿದ್ದಾರೆ, ರಾಸಾಯನಿಕ ಕೃಷಿನಲ್ಲಿ ಮಾಡ್ತಿದ್ದಾರೆ. ರಾಸಾಯನಿಕ ಕೃಷಿನಲ್ಲಿ ಇವ್ರಿಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಒಂದು ಮುಕ್ಕಾಲು ಎಕರೆನಲ್ಲಿ ಟೋಟಲ್ ಎಷ್ಟು ಮೊಟ್ಟೆ ಮೇಯಿಸ್ತೀರಿ ಸರ್ ನೀವು?
ಟೋಟಲಿ ಮುನ್ನೂರು ಅವರೇಜ್.
ನಿಮ್ಮ ಹೆಸರು?
ಕೊಟ್ರೇಶ್ ಅಂತೇಳಿ. ಹ್ಞೂ
ಕೊಟ್ರೇಶ್ ಸರ್. ಹತ್ತು ವರ್ಷದಿಂದ ರೇಷ್ಮೆ ಕೃಷಿ ಮಾಡ್ತಾ ಇದ್ರಿ ರೇಷ್ಮೆ ಕೃಷಿ ಮಾಡ್ತಾ ಇದ್ರಿ.
ಹತ್ತು ವರ್ಷದಿಂದ ರೇಷ್ಮೆ ಕೃಷಿ ಮಾಡ್ತದೆ ಮಾಡ್ತದೆ
ಒಂದ್ಸಲ ರಾಸಾಯನಿಕ ಗೊಬ್ಬರ ಎಷ್ಟು ಕೊಡ್ತೀರಿ ಸರ್ ಇಲ್ಲಿ?
ಮೂರು ಕ್ವಿಂಟಲ್ ಹತ್ತತ್ರ ಕೊಡ್ತೀವಿ ನಾವು. ಆರು ಚೀಲ.
ಮೂರು ಕ್ವಿಂಟಲ್ ಆರು ಚೀಲ ಟೋಟಲಿ ಅದಕ್ಕೆ ಒಂದು ಒಂದು ಮುಕ್ಕಾಲು ಎಕರೆಗೆ
ಹೌದು, ಕೊಡ್ತೀವಿ. ಹ್ಞೂ ಕೊಡ್ತೀವಿ. ಆಮೇಲೆ ಮೆಡಿಷನ್ ನೋವನ್ ಅಂತೇಳಿ ಒಂದು ಔಷಧಿ ಹೊಡಿತೀವಿ ಔಷಧಿ ಹೊಡಿತೀವಿ
ಔಷಧಿ ಹೊಡಿತೀರಿ, ಹೌದಲ್ಲ? ಮುನ್ನೂರು ಮೊಟ್ಟೆ ಮೇಯಿಸ್ತೀರಿ.
ಮೇಯಿಸ್ತೀವಿ ಅಷ್ಟೇ.
ಎಷ್ಟು ದಿವಸದ ಅವಧಿನಲ್ಲಿ ಮುನ್ನೂರು ಮೊಟ್ಟೆ ಮೇಯಿಸ್ತೀರಿ ಸರ್?
ಒಟ್ಟು ಒಂದು ಬೆಳೆ ಮೂರು ತಿಂಗಳು ಟೈಮ್.
ಹಾಂ ಹಾಂ
ಒಂದು ಬೆಳೆ ಕಟಾವು ಬಂದ್ಬಿಡ್ತತೆ, ದುಡ್ಡು ಬಂದ್ಬಿಡ್ತಾವೆ ಕೈಗೆ ಮೂರು ತಿಂಗಳಿಗೆ.
ಹ್ಞೂ
ಇವತ್ತು ಹಿಂಗೆ ಕಟ್ ಮಾಡಿದ್ವಪ್ಪ ಅಂದ್ರೆ ಇನ್ನು ಮೂರು ತಿಂಗಳಿಗೆ ಬೆಳೆ ಮುಗೀತದೆ.
ಹೌದಲ್ಲ ಸರ್? ಒಂದು ಮುಕ್ಕಾಲು ಎಕರೆನಲ್ಲಿ ನಿಮಗೆ ಇದು ಕಡಿಮೆ ಅನಿಸ್ಲಿಲ್ಲ?
ಹ್ಞೂ
ಒಂದು ಎಕರೆನಲ್ಲಿ ಕನಿಷ್ಠ ಒಂದು ಇನ್ನೂರ ಐವತ್ತು, ಒಂದು ಎಕರೆನಲ್ಲಿ ಒಂದು ಇನ್ನೂರ ಐವತ್ತು ಮೊಟ್ಟೆನಾರ ಮೇಯಿಸ್ಬೇಕಲ್ಲ ಸರ್?
ಆರ್ಗ್ಯಾನಿಕ್ ಯೂಸ್ ಮಾಡ್ರೆ ಬೆಳೆಸ್ಬೋದು.
ಅಲ್ಲಿ ಒಂದು ಸ್ಲರೀಸ್ ಮಾಡ್ಕೊಂಡ್ರೆ, ಯಾಕಂದ್ರೆ ಈಗ ಇನ್ನೂರೈವತ್ತು ಮೊಟ್ಟೆ ಮೇಯಿಸಿದ್ರು ಕೂಡ ನಿಮಗೆ cocoon ವೇಟ್ cocoon ವೇಟ್ ಎಷ್ಟು ಬರ್ತದೆ ಸರ್ ನಿಮ್ದು?
ಹ್ಞೂ ನಮಗೆ ಸಿಗೋದೇ ಅಷ್ಟೇ. ಇನ್ನೂರೈವತ್ತು ಮೇಸಿದ್ರೆ ಅಲ್ಲಿ ಇನ್ನೂರ ಹತ್ತು ಹದಿನೈದು ಕೆ ಜಿ ಅಷ್ಟೇ ಅವರೇಜ್ ಬೆಳೆ.
ಅಷ್ಟೇ ಅಲ್ಲ? ಅಂದ್ರೆ ಹೆಚ್ಚು ಕಮ್ಮಿ ನಿಮ್ದು ಲೋ ಅಂತ ಅನಿಸ್ತಲ್ಲ ಸರ್? cocoon ವೇಟ್ ಕಡಿಮೆ ಆತಲ್ಲ ಸರ್?
ಹಾಂ, ಲೋನ್ ಲೋ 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 ಹ್ಞೂ ತೂಕ ಕಮ್ಮಿನೇ.
cocoon ವೇಟ್ ಕಡಿಮೆ ಆತಲ್ಲ ಸರ್?
ಮುನ್ನೂರು ಮ ಇನ್ನೂರೈವತ್ತು ಮಟ್ಟ ಮೇಯಿಸಿದ್ವಿ ಅಂದ್ರೆ ಇನ್ನೂರೈವತ್ತು ಕೆ ಜಿ ಬರ್ಬೇಕು, ಐದು ಕೆ ಜಿ ಹೆಚ್ಚು ಕಡಿಮೆ.
ಅಲ್ಲ, ಇಲ್ಲಿ ಹೆಂಗ್ ಗೊತ್ತಾ, ಯಾವ ಚಾಕಿ ಸೆಂಟರ್ ತರ್ತೀರಿ ನೀವು?
ಆನ್ಗೋಡು ಹಾಂ,
ಆನ್ಗೋಟೆ. ಆದಷ್ಟು ಎಲ್ಲಿ ಸಾವಯವ ಕೃಷಿ ಮಾಡಿ ನಿಮಗೆ ಇದನ್ನ ಕೊಡ್ತಾರಲ್ಲ ಸರ್, ಚಾಕಿ ಸೆಂಟ್ರಲ್ಲಿ ಹುಳ ಕೊಡ್ತಾರಲ್ಲ, ಅಂತ ಕಡೆಗೆ ಆಯ್ಕೆ ಮಾಡೋದು ತುಂಬಾ ಒಳ್ಳೇದು.
ಚಾಕಿ ಹುಳು ಕೊಡ್ತಾರಲ್ಲ. ಹ್ಞೂ ಸಾವಯವ ಮತ್ತು ನಾವು ಸಾವಯವ ಮಾಡಿದ್ರೆ ಹೊಂದಾಣಿಕೆ ಚೆನ್ನಾಗಾಗುತ್ತೆ.
ಕನಿಷ್ಠ ಅಂತಂದ್ರು ಒಂದು ಮುಕ್ಕಾಲು ಎಕರೆಯಲ್ಲಿ ಒಂದು ಐನೂರು ಮೊಟ್ಟೆ ಮೇಯಿಸ್ಬೋದಲ್ಲ ಸರ್ ಮನಸ್ಸು ಮಾಡಿದ್ರು.
ಹಾಂ, ಬೆಳೆಸಿದ್ರೆ ಮೇಯಿಸ್ಬೋದು ಸರಿ. ನಮ್ಮ ನಮ್ಮ ನಮಗೆ ನಂಬಿಕೆ ಐತಿ ನಂಬಿಕೆ ಐತಿ ನಮ್ಮ ಹೊಲದಲ್ಲಿ ಐನೂರು ಮಟ್ಟಿಗೆ ಮೇಯಿಸ್ಬೋದು ಮೇಯಿಸ್ಬೋದು.
ಅಲ್ಲ, ಇದು ಇದು ಬೆಳಿತೈತಿ ಐನೂರು ಮೊಟ್ಟೆ ಅಲ್ಲ ಸರ್, ಐನೂರು ಮೊಟ್ಟೆ ನಿಮ್ಮ ಹೊಲ್ದಾಗ ಮೇಯಿಸ್ಬೋದು. ಐನೂರು ಮೊಟ್ಟೆ ಐನೂರು ಮೊಟ್ಟೆ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿ ಮಾಡಿದ್ರೆ ಐನೂರು ಮೊಟ್ಟೆಗೆ ಒಂದು ಒಂದು ಐನೂರು ಕೆ ಜಿ,
ಹಾಂ,
ಒಂದು ಮೊಟ್ಟೆಗೆ ಒಂದು ಕೆ ಜಿ ಅಲ್ಲ ಸರ್?
ಬ್ಯಾಸಿಗೆಯಲ್ಲಿ ಆರಾಮಾಗಿ ಐನೂರು ಕೆ ಜಿ ತೆಗಿಬೋದು.
I ಐನೂರು ಕೆ ಜಿ ಒಂದು ವರ್ಷಕ್ಕೆ ಎಷ್ಟು ಬೆಳೆ ತೆಗಿತೀರಿ ಸರ್?
ನಾಲ್ಕು ಬೆಳೆ.
ನಾಲ್ಕು ನಾಲ್ಕು ಬೆಳೆ ಸಾಕಲ್ಲ ಸರ್, ರಿಸ್ಕ್ ಇಲ್ದಂಗೆ ಆರಾಮಾಗ.
ನಾಲ್ಕು ಬೆಳೆ ಆರಾಮ ತೆಗೆದ್ರು ನಾಲ್ಕು ಬೆಳೆ.
ಹೌದಾ ಸರ್? ಒಂದು ಐನೂರು ಮೊಟ್ಟೆ ಅಂತಂದ್ರೆ ಒಂದು ನಾನ್ನೂರು ರೂಪಾಯಿ ಮಿನಿಮಮ್ ರೇಟ್ ಹಿಡಿದ್ರು ಕೂಡ, ಹೌದಾ ಸರ್?
ಹ್ಞೂ ಹ್ಞೂ
ಒಂದು ಎರಡು ಲಕ್ಷ, ಹೌದಾ?
ಹ್ಞೂ ಎರಡು ಲಕ್ಷ.
ಖರ್ಚು ಎಷ್ಟು ಬರ್ತದೆ ಸರ್?
ಖರ್ಚು ಹೊಲದ್ದು ಅದೇ ಗೊಬ್ಬರದ್ದು ಔಷಧಿದು
ಹಾಂ, ಅಲ್ಲ ಅಪ್ರಾಕ್ಸಿಮೇಟ್ ಲೇಬರ್ಸ್ ಎಲ್ಲ ಸೇರ್ಕೊಂಡು ಒಂದು ಇಪ್ಪತ್ತೈದು ಸಾವಿರ, ಒಂದು ಇಪ್ಪತ್ತೈದು ಸಾವಿರ, ಹೌದಾ?
ಲೇಬರ್ಸ್ ಎಲ್ಲ ಸೇರಿ ಒಂದು ಬೆಳೆಗೆ ಒಂದು ಇಪ್ಪತ್ತೈದು ಸಾವಿರ ಬಂದೇ ಬರುತ್ತೆ. ಹೌದು, ಒಂದು ಬೆಳೆಗೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬರ್ತೈತೆ.
ಐದು ನಾಲ್ಕು ಇಪ್ಪತ್ತು, ಇನ್ನು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಉಳಿತಲ್ಲ ಸರ್.
ಉಳಿತದೆ. ಹೌದು.
ಇದ್ರ ಮೇಲೆ ಜೀವನ ಕಟ್ಕೊಂಡರಲ್ಲ ಅನ್ಸುತ್ತೆ ತಾವು ಕೊಟ್ರೇಶ್ ಅವರು, ಇದ್ರ ಮೇಲೆ ಜೀವನ ಕಟ್ಕೊಂಡಿರಲ್ಲ ಸರ್.
ಹೌದು, ಇದ್ರ ಮೇಲೆ ಜೀವನ, ಇದ್ರ ಮೇಲೆ ಜೀವನ.
ಬರೀ ಈಗ ಟೋಟಲಿ ಒಂದು ಮೂಲೆ ಮುಕ್ಕಾಲು ಎಕರೆ ನೀವು ಬರೀ ಎಷ್ಟು ಮುನ್ನೂರು ಮೊಟ್ಟೆ ಮೇಯಿಸ್ತೀರಿ.
ಮುನ್ನೂರು ಮುನ್ನೂರು ಮಟ್ಟ
ಆ cocoon ವೆಯ್ಟ್ ಕೂಡ ತುಂಬಾನೇ ಕಡಿಮೆ ಐತಿ, ಕಡಿಮೆ ಐತಿ.
ಕಡಿಮೆ.
ನೀವು ಮುಂದಿನ ದಿನಗಳಲ್ಲಿ ಬದಲಾವಣೆ ಸ್ವಿಚ್ ಓವರ್ ಆಗೋದು ಪಾಡಲ್ಲ ಅನ್ಸರ್.
ಅವು ಬದಲಾವಣೆ ಆಗ್ಬೇಕು, ವಾತಾವರಣಕ್ಕೆ ತಕ್ಕಂತೆ ಬದಲಾವಣೆ ಆಗ್ಬೇಕು.
ಈಗ ನಮ್ಮ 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 ವಿಡಿಯೋಗಳು ಎಷ್ಟು ದಿವಸದಿಂದ ನೋಡ್ತೀರಿ ಸರ್?
ಇವಾಗ ಸುಮಾರು ಈಗ ನಾಲ್ಕು ವರ್ಷದಿಂದ ನೋಡ್ತಾ ಇದ್ದಾನೆ ವಿಡಿಯೋ, ನಾಲ್ಕು ವರ್ಷದಿಂದ.
ನಾಲ್ಕು ವರ್ಷದಿಂದ ನೋಡಿ, ನಾಲ್ಕು ವರ್ಷದಿಂದ
ಹ್ಞೂ ಈ ಶೀತದಾಗ ಒಂದ್ಸಲಿ ನಮ್ಮೂರಿಗೆ ರುದ್ರಚಾರ್ ಕುಮಾರ ಮನಿ ಅಂತೇಳಿ ಕೊಟ್ಟಿದ್ದೀರಿ ನೋಡಿ ನೀವು.
ಇರ್ಬೇಕು ಅಲ್ಲ, ನನಗೆ ಮರ್ತೋಗೈತಿ ಏನ್ ಸರ್.
ಹ್ಮ್ ಹ್ಮ್
ತುಂಬಾ ರೈತರು ಅದಾರ ನಮ್ಮ ರೈತರು. ಈಗ ಒಟ್ಟಾರೆ ಅಡಿಕೆ ಎಷ್ಟು ಮಾಡಿದ್ವಿ ಸರ್?
ಅಡಿಕೆ ಸದ್ಯ ಒಂದು ಮೂರು ಸಾವಿರ ಎರಡೂವರೆ ಸಾವಿರದ ಐತಿ.
ಈ ಫಸಲು ಈಗ ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಆಗೋದು ಒಂದು ಸಾವಿರದ ಇನ್ನೂರು ಗಿಡ ಐತಲ್ಲ.
ಹಾಂ, ಸಾವಿರದ ಇನ್ನೂರು ರೂಪಾಯಿ.
ನಿಮ್ಮ ತೋಟದಾಗ ಒಂದು ಕೃಷಿ ಕೌಶಲ್ಯ ಅಭಿವೃದ್ಧಿ ಮಾಡಿಸಿದ್ವಿ, ನೀರು ಹಿಂಗಲ್ಲ, ನಿರ್ವಹಣೆ ಮಾಡ್ತಿಲ್ಲ, ಜೊತೆಗೆ ಯಾವುದು ತುಂಬಾ ಹಾರ್ಡ್ ಐತಿ ಭೂಮಿ, ಬೇರುಗಳ ಅಭಿವೃದ್ಧಿ ಇಲ್ಲ, ಎರೆಹುಳ ಅಭಿವೃದ್ಧಿ ಇದ್ರ ಕಡೆಗೆ ಜ್ಞಾನ ಕೊಟ್ಕೊಂಡು ಅಲ್ಲಿ ಇದನ್ನ ಮಾಡ್ತಾ ಇಲ್ಲ, ಸಾವಯವ ತ್ಯಾಜ್ಯ ಸೃಷ್ಟಿ ಮಾಡ್ತಾ ಇಲ್ಲ ನೀವು, ಸಾವಯವ ತ್ಯಾಜ್ಯ ಸೃಷ್ಟಿ ಮಾಡ್ತಿಲ್ಲ.
ಹ್ಞೂ ಅದ ಅದ ಹೌದು, ಹಿಂಗಲ್ಲ ಭೂಮಿ. ಹ್ಞೂ ಹೌದು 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 ಹೌದು. ಹ್ಞೂ
ಅದು ಹೆಂಗೈತೆ ಹಂಗೆ ಬಿಟ್ಟಿದ್ದೀರ ಅಷ್ಟೇ, ಒಂದಿಷ್ಟು ನೀರು ಕಟ್ತಾ ಇದೀರಿ.
ಹೌದು.
ಯಾಕಂದ್ರೆ ಆಲ್ರೆಡಿ ಹೆಚ್ಚು ಕಮ್ಮಿ ಮೂರು ವರ್ಷ ಆರು ತಿಂಗಳಲ್ಲ, ಮೂರು ವರ್ಷ ಆರು ತಿಂಗಳ ಗಿಡ ಇನ್ನು ಅಲ್ಲೊಂದು ಇಲ್ಲೊಂದು ಸ್ಟಾರ್ಟ್ ಆಗೈತಿ ನಾನು, ಹೌದಾ?
ಹ್ಞೂ ಹ್ಞೂ ಹೌದು.
ಮುಂದಿನ ದಿನಗಳಲ್ಲಿ ಇನ್ನೊಂದು ಹಂತಕ್ಕೆ ಹೋಗ್ಬೇಕು ಅಂದ್ರೆ ಮಣ್ಣಿನ ಜೀವಗಳ ಸಂರಕ್ಷಣೆ ಮಾಡಿ ಇನ್ನೊಂದಿಷ್ಟು ಎಫರ್ಟ್ ಹಾಕಿದ್ರೆ, ಇಲ್ಲೇನು ಎಫರ್ಟ್ ಆಗ್ತಿದ್ದೀರಲ್ಲ, ಒಂದು ಮುಕ್ಕಾಲು ಎಕರೆನಲ್ಲಿ ಮುನ್ನೂರು ಮೊಟ್ಟೆ ಮೇಯಿಸಿ ಮಿನಿಮಮ್ ತಗಂತಿದ್ರಲ್ಲ ಸರ್, ಮಿನಿಮಮ್ ಅಲ್ಲ ಸರ್.
ಅದೇ. ಹ್ಞೂ ಹಾಂ, ಮಿನಿಮಮ್.
ಒಂದು ಐನೂರು ಮೊಟ್ಟೆಗೆ ಹೋದ್ರೆ ಅನುಕೂಲ ಅಲ್ಲ ಸರ್, ಅನುಕೂಲ ಅಲ್ಲ ಸರ್.
ಅಯ್ಯೋ, ಭಾಳ ಅನುಕೂಲ, ಭಾಳ ಅನುಕೂಲ. ಆ ತೋಟದಾರೆ ಚಾಲೆಂಜ್ ಮಾಡಿ ಬೆಳೆದ ಒಂದು ವರ್ಷ ಅಡಿಕೆ ತೋಟದಾರಿ ನಾವು.
ಇದನ್ನ ಅಲ್ಲ, ಇದು ಒಂದಿಡೀ ರಾಸಾಯನಿಕ ಹಾಕದಂಗ ಬರ್ತತ ಇಲ್ಲ ಸರ್.
ಬರ್ತತಿ ಬರ್ತತಿ.
ಈಗ ನಿಮ್ಮಲ್ಲಿ ಈ ಕ್ವಾಲಿಟಿ ಸೊಪ್ಪು ಅನ್ನೋದು ಕಡಿಮೆ ಅಲ್ಲ ಸರ್ ಇಲ್ಲಿ, ಹೌದಾ?
ಹ್ಞೂ ಕಡಿಮೆನೆ, ಭಾಳ ಕಡಿಮೆ.
ನೋಡ್ರಿ, ಈ ಔಷಧಿ ಸ್ಪ್ರೇ ಮಾಡೋದು ಮುಖಕ್ಕೆ ಏನಂತೀರಿ, ಜೊತೆಗೆ ಎಲಿ ಕ್ವಾಲಿಟಿನೂ ಈ ಅಗಲ ಇದೆಲ್ಲದೂ ಕೂಡ ಕಡಿಮೆ ಐತಿ.
ಹ್ಞೂ ಹ್ಞೂ ಹೌದು, ಕ್ವಾಲಿಟಿನೇ ಆಗುತ್ತೆ.
ರಾಸಾಯನಿಕ ಕೊಟ್ಟ ತಕ್ಷಣ ಏನಾಕತಿ ಅಂತಂದ್ರೆ ಈ ಇದಕ್ಕೂ ವಿಷ ಬಂದ್ಬಿಡುತ್ತಲ್ಲ ಸರ್, ಹೌದಾ ಸರ್?
ಹ್ಞೂ ಬರತ್ತೆ, ನಾವು ಕೊಟ್ಟಿದ್ದು ಮತ್ತೆ ಬರಲೇಬೇಕಾಗುತ್ತೆ.
ಹೌದಾ ಸರ್? ಹಂಗಾಗಿ ನಿಮ್ಗೆ ಏನಾಗತ್ತೆ, ಒಂದಿಷ್ಟು ಹುಳ ಸಾಯ್ತಲ್ಲ, ಹುಳ ಸಾಯ್ತಲ್ಲ, ಹುಳ ಸಾಯ್ತಲ್ಲ ಸರ್.
ಹೌದು, ಸಾಯ್ತು ಸಾಯ್ತೈತಿ ಸಾಯ್ತು.
ಹಂಗಾಗಿ ಏನಾಗುತ್ತೆ, ಕನಿಷ್ಠ ನೀವು ಮುನ್ನೂರು ಮೊಟ್ಟೆನಲ್ಲಿ ಎಂಬತ್ತು ಮೊಟ್ಟೆ ಹಾಳಾತು.
ಹ್ಞೂ
ಇನ್ನು ಉಳಿದು ಇನ್ನೂರ ಇಪ್ಪತ್ತು ಮೊಟ್ಟೆ ಲೆಕ್ಕ ನಿಮ್ಗೆ, ಹೌದಾ?
ಹ್ಮ್ ಒಂದೊಂದ್ ಕಡೆ ಅಲ್ಲಿ ತನಕ ಹೋಗ್ತಾವ.
ಇನ್ನೂರ ಇಪ್ಪತ್ತು ಕೆ ಜಿ ಅಂತ ಅಂದ್ರೆ ಇಲ್ಲಿ cocoon ವೇಟ್ ಚೆನ್ನಾಗಿ ಬಂತು ಅಂತಂದ್ರೆ ಮುನ್ನೂರು, ನೀವು ಐನೂರು ಮೊಟ್ಟೆ ಮಾಡಿದ್ರೆ ಐನೂರು ಮೊಟ್ಟೆ ಒಂದು ಐನೂರು ಕೆ ಜಿ ಅಂತೂ ಮಿನಿಮಮ್ ಬಂದೇ ಬಂತು cocoon ವೇಟ್.
ಹ್ಮ್
ಇಲ್ಲಿ ಸಾವಯವ ತ್ಯಾಜ್ಯಗಳು ಇದು ಸ್ಲರಿ ಮಾಡ್ಕೊಂಬಿಟ್ರೆ
ಹ್ಮ್
ತುಂಬಾ ಚೆನ್ನಾಗಿ ಬರ್ತದೆ.
ಮಾಡಮ್ ತಗೋರಿ.
ಸರಿ ಅನ್ಸರ್?
ಸರಿ.
ರೈತ ಬಾಂಧವರೇ, ನೋಡಿದ್ರಲ್ಲ, ಹತ್ತು ವರ್ಷದಿಂದ ಒಂದು ಮುಕ್ಕಾಲು ಎಕರೆಯಲ್ಲಿ ಬರೀ ಮುನ್ನೂರು ಮೊಟ್ಟೆ ಮೇಯಿಸ್ತಕ್ಕಂಥದ್ದು. ಇವ್ರಿಗೊಂದಿಷ್ಟು ನಾವು ಸಲಹೆ ಕೊಟ್ಟು ಇನ್ನೂ ಒಂದು ಇನ್ನೂರು ಮೊಟ್ಟೆ ಅಥವಾ ಮಿನಿಮಮ್ ಹೇಳ್ತಾರದು, ಇನ್ನೊಂದು ಇನ್ನೂರು ಮೊಟ್ಟೆ ಜಾಸ್ತಿ ಬೇಸಿಗೆ ಅಂದ್ರೆ, ಮೇಸಿಗೆ ಅಂದ್ರೆ ಒಂದು ಐನೂರು ಮೊಟ್ಟೆ cocoon ವೇಟ್ ಚೆನ್ನಾಗಿ ಬರ್ತೈತಿ. ಅಂದ್ರೆ ಇವ್ರು ತರ್ತಕ್ಕಂಥ ಇದಿದೆಯಲ್ಲ ಯಾವುದು ಹುಳ
ಹುಳು. ಹ್ಮ್
ಚಾಕಿ ಸೆಂಟರಿಂದ ಸಾವಯವದಲ್ಲಿ ಮಾಡಿರೋ ಕಡೆ ತಂದ್ರೆ ಮಾತ್ರ, ಚಾಕಿ ಸೆಂಟರಿಂದ ಬಂದ್ರು ಮಾತ್ರ, ಮತ್ತೆ ಇಲ್ಲೂ ಕೂಡ ಸಾವಯವ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ, ಉಪಯೋಗ ಆಗುತ್ತೆ.
ಸಾವಯವ ಚಾಕಿ ಸೆಂಟರ್ನಿಂದ ಬಂದ್ರೆ ಮಾತ್ರ ಮಾಡ್ತಕ್ಕ ಉಪಯೋಗ ಆಗುತ್ತೆ,
ಇದು ಹತ್ತು ವರ್ಷದಿಂದ ಒಂದೇ ಲೆಕ್ಕ ಬರ್ತಾ ಇದಾರೆ.
ಹೌದು. ಹ್ಮ್
ಒಂದಿಷ್ಟು ಬದಲಾವಣೆ ಆಗೋದು ಒಳ್ಳೇದು ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ, ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಯವ ಕೃಷಿ ಮಾಡ್ರಿ, ಸಾವಯವ ಕೃಷಿ ಅಂತಕ್ಕಂಥದ್ದು ಸಾವಿಲ್ಲದ ಕೃಷಿ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ, ದಾವಣಗೆರೆಯಲ್ಲಿ ನಮ್ಮ ಸಂಪರ್ಕ ಸಂಖ್ಯೆ ಮತ್ತು ವಿಳಾಸ double nine seven two six double nine eight one three. Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ತಾಂತ್ರಿಕ ಸಲಹಾ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ. ಜಗಳೂರಲ್ಲಿ ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ, ರಾಜೇಂದ್ರ ಪ್ರಸಾದ್ ರಸ್ತೆ, ಪಿ ಎಲ್ ಡಿ ಬ್ಯಾಂಕ್ ಎದುರು, ಜಗಳೂರು. ಮತ್ತೊಂದು ಬಾರಿ ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. ಇಲ್ಲಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಮತ್ತು ಕೌಶಲಾಭಿವೃದ್ಧಿ ತರಬೇತಿಗಾಗಿ. ನಿಮ್ಮೊಂದು ನಂಬರ್ ಹೇಳ್ಬಿಡಿ sir.
Double nine four five double seven four three four six.
Thank you sir, thank you thank you.
ನಮಸ್ಕಾರ.